ಈಗಾಗಲೇ ಮುಖ್ಯಮಂತ್ರಿಗಳು ಗಾಲ್ಫ್ ಮೈದಾನದಿಂದ ಹೊರಟು ಈ ಭಾಗದಲ್ಲಿ ಬರ್ತಿದೆ. ಕಾನ್ವೆ ವೆಹಿಕಲ್ಗಳು ಮುಂಭಾಗದಲ್ಲಿ ಈಗ ಸಂಚರಿಸ್ತಿದೆ. ಸಿದ್ದರಾಮಯ್ಯನವರು ಆರನೇ ವೆಹಿಕಲ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗ ಕೆಲವು ಕ್ಷಣಗಳಲ್ಲಿ ಇಲ್ಲಿಗೆ ಎಂಟ್ರಿ ಆಗ್ತಾರೆ. ಈಗ ತಾವು ನೋಡ್ತಾ ಇರ್ಬೋದು, ಸಾಕಷ್ಟು ವಾಹನಗಳು ಪಾಸ್ ಆಗ್ತಾ ಇದ್ದಾವೆ. ಮುಖ್ಯಮಂತ್ರಿಗಳು ಇಲ್ಲಿ ಈಗ ಅದ್ದೂರಿ ಸ್ವಾಗತಕ್ಕೆ ಸಜ್ಜಾಗಿರ್ತಕ್ಕಂಥ ಸ್ಥಳದಲ್ಲಿ ನಿಲುಗಡೆ ಆಗ್ತಾರೆ. ಇವರ ಸ್ವಾಗತವನ್ನು ಸ್ವೀಕಾರ ಮಾಡ್ತಾರೆ. ಈಗ ತಾವು ನೋಡ್ತಿರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಸರ್ಕಾರಿ ವಾಹನಗಳು, ಪೊಲೀಸರ ವಾಹನಗಳು, ಕಾರ್ಯಕರ್ತರು ಹಾಗೂ ಎಲ್ಲರೂ ಕೂಡ ಇಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಹೋಗ್ರಿ.
ಈಗ ಬರ್ತಾ ಇದ್ದಾರೆ. ಮೊದಲ ಬಾರಿ ಆಗಮನ ಆಗ್ತಾ ಇದೆ. ಪೊಲೀಸರ ಒಂದು ಭದ್ರತೆಯೊಂದಿಗೆ ಹೂಮಳೆ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಕಾರಿನ ಒಳಭಾಗದಲ್ಲಿದ್ದಾರೆ. ಈಗ ಹೂಮಳೆ ಆದ ನಂತರ ಈಗ ನಿಲ್ಲಿಸ್ತಾರೆ, ಹೊರಗಡೆ ಬರ್ತಾ ಇದ್ದಾರೆ. ತಾವೀಗ ನೋಡ್ಬೋದು, ಪೊಲೀಸರಿಗೂ ಕೂಡ ಈ ಒಂದು ಒತ್ತಡದ ಮಧ್ಯೆ, ಕಾರ್ಯಕರ್ತರ ಒತ್ತಡದ ಮಧ್ಯೆ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಬರಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ತಾವು ನೋಡ್ತಾ ಇದ್ದೀರಿ. ಕಾರ್ಯಕರ್ತರು ಸಿದ್ದರಾಮಯ್ಯನವರಿಗೆ ಜಯಘೋಷ ಆಗ್ತಿದ್ದಾರೆ, ಹೂಮಳೆ ಆಗ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಭಾರಿ ಖುಷಿಯ ವಾತಾವರಣ ಇದೆ. ಬಹಳಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಕ್ಷೇತ್ರ ಶಾಸಕರು ಪೊನ್ನಣ್ಣ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.